ಹಾಯ್, ಹಲೋ, ನಮಸ್ಕಾರ ಅನ್ನದಾತರೇ. ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಒಂದೇ ಗಾಲಿಯ ಕಳೆನಾಶಕ ಯಂತ್ರದಿಂದ ಉಳುಮೆ ಮಾಡ್ತಾ ಇದೀವಿ ನಾವು ಇವತ್ತು. ಯಾವ ಹೊಲದಲ್ಲಪ್ಪ ಅಂತಂದರೆ ಹತ್ತಿ ಹೊಲದಲ್ಲಿ ಉಳುಮೆ ಮಾಡ್ತಾ ಇದೀವಿ. ಒಬ್ಬರು ರೈತರು ಮಷಿನ್ ತೊಗೊಂಡು ಹೋಗಿ ಉಳುಮೆ ಮಾಡ್ತಾ ಇದ್ದಾರೆ. ಓಕೆ, ಯಾವ ರೀತಿ ಆಗುತ್ತಂತಂದು ನಿಮಗೆ ಮುಂದೆ ಕಾಣುತ್ತೆ. ಸ್ವಲ್ಪ ಅಡ್ಜಸ್ಟ್ಮೆಂಟ್ ಹಿಂಗಿತ್ತು, ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದೀವಿ ಗಾಡೀಲಿ. ನಿಮ್ಗೇನಾದರೂ ಈ ಥರ ಪವರ್ ವಿಡರು ಬೇಕಿದ್ದರೆ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ಸಂಪರ್ಕಿಸ್ಬೋದು. ನಮ್ಮದು ಲೊಕೇಶನ್ ಬಂದು ನಿಮಗೆ ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ವನಬಳ್ಳಾರಿ ಅಂತಂದು ಹೇಳಿ ಅಗ್ರಿ ಆಗ್ರೋ ಇಂಡಸ್ಟ್ರೀಸ್. ನೋಡಿ, ಈ ಮಷಿನಿಂದ ನೀವು ಏನೆಲ್ಲ ಕೆಲಸ ಮಾಡ್ಬೋದು ಅಂತಂದರೆ, ಇವಾಗ ನೀವೇನು ಸಣ್ಣ ಬೆಳೆ ಏನೇನು ಹಾಕ್ತೀರಾ, ಸಣ್ಣ ಬೆಳೆ ಅಂತಂದರೆ ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಹೌದಾ? ಮತ್ತು ಶೇಂಗಾ, ಕಡಲೆ ಅಂತಿರಲ್ಲ, ಶೇಂಗಾ ಆಗಿರ್ಬೋದು. ಈ ಥರ ಸಣ್ಣ ಬೆಳೆಗಳು ನೀವು ಹೊಲದಲ್ಲಿ ಏನೆಲ್ಲ ಹಾಕ್ತೀರಾ, ಆ ಬೆಳೆಗಳಿಗೆಲ್ಲ ಈ ಮಷಿನ್ನು ನಿಮಗೆ ಸೂಟೇಬಲ್ ಆಗುತ್ತೆ. ಮತ್ತು ದೊಡ್ಡ ಬೆಳೆಗೆ ಬರಲ್ವಾ ಅಂತಂದು ಏನು ಕೇಳಬೇಡಿ. ಓಕೆ, ದೊಡ್ಡ ಬೆಳೆಗೂ ಬರುತ್ತೆ. ಇವಾಗ ನಾವು ಹತ್ತಿ ಹೊಲ ಇದೆ, ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟಿಂಗ್ ಹತ್ತಿ ಹೊಲ, ಇನ್ನು ಬೆಳೆ ಸಣ್ಣದಿದೆ. ಆ ಹೊಲದಲ್ಲಿ ದೊಡ್ಡ ಕುಂಟೆ, ಈ ಮಷಿನಿಗೆ ಬರ್ತಕ್ಕಂಥ ದೊಡ್ಡ ಕುಂಟೆ ಹಾಕೊಂಡು ನಾವು ಉಳುಮೆ ಮಾಡ್ತಾ ಇದ್ದೀವಿ. ಓಕೆನಾ? ನಿಮಗೆ ಕಾಣ್ತಿರ್ಬೋದು ಭೂಮಿ ಯಾವ ರೀತಿ ಹರಿತಾ ಇದೆ ಮತ್ತೆ ಮಷಿನ್ ಔಟ್ಪುಟ್ ಹೇಗಿದೆ ಅಂತಂದು. ಬೆಳೆ ಎಷ್ಟೇ ಸಣ್ಣದಿದ್ರು ಎಷ್ಟೇ ದೊಡ್ಡದಿದ್ರು ಹೊಡಿಬೋದು. ಯಾಕಂತಂದ್ರೆ ಇದು ಒಂದೇ ಗಾಲಿಯ ಕಳೆನಾಶಕ ಯಂತ್ರ ಆಗಿರೋದ್ರಿಂದ ಇದಕ್ಕೇನು ಲಿಮಿಟ್ ಇಲ್ಲ. ಬೆಳೆ ಇಷ್ಟಿದ್ದಾಗ ಹೊಡಿಬೇಕು, ಎತ್ತರ ಆದ್ಮೇಲೆ ಹೊಡೆಯಲ್ಲ, ಹೊಡೆಯಕ್ಕೆ ಬರೋದಿಲ್ಲ ಅಂತ ಏನಿಲ್ಲ. ಹೊಡಿಬೋದು, ನೀವು ಯಾವಾಗಾದ್ರೂ ಹೊಡಿಬೋದು. ಬೆಳೆ ಸಣ್ಣದಿದ್ದಾಗೂ ಹೊಡಿಬೋದು, ಬೆಳೆ ದೊಡ್ಡದು ಎತ್ತರ ಆಯ್ತಂದ್ರೂ ಹೊಡಿಬೋದು. ಇವಾಗ ಮೆಕ್ಕೆಜೋಳ 4.5-5 ಫೀಟ್ವರೆಗೂ ಬೆಳಿತೇವೆ ಅಂತ ಮೆಕ್ಕೆಜೋಳ ಹೊಲದಲ್ಲಿ ಕೂಡ ಈ ಮಷಿನಿಂದ ಹೊಡಿಬೋದು. ನೀವು ಇವಾಗ 6 ಇಂಚು ಬೆಳೆ ಏನು ಹಾಕ್ತೀರಾ, 6 ಇಂಚಿಂದ ಹಿಡಿದು 8 ಇಂಚ್ ಆಗಿರ್ಬೋದು, 10 ಇಂಚು, 12 ಇಂಚು, 14, 16, 18 ಇಂಚು ಮತ್ತು 20 ಇಂಚ್ವರೆಗೂ ಏನೇನು ಬೆಳೆ ಹಾಕ್ತೀರಾ ಅಲ್ಲಿವರೆಗೂ ನೀವು ಈ ಮಷಿನಿಂದ ಕುಂಟೆಗಳನ್ನು ಹೊಡಿಬೋದು. ಓಕೆನಾ? ಕಾಣ್ತಿರ್ಬೋದು ನಿಮಗೆ. ಈಗ ರೈತರ ಹೊಲದಲ್ಲಿ ನಾವು ನಮ್ಮ ಸಿಂಗಲ್ ವೀಲ್ ಒಂದೇ ಗಾಲಿಯ ಕಳೆನಾಶಕ ಯಂತ್ರಕ್ಕೆ ಕುಂಟೆ, ದೊಡ್ಡದು ಕುಂಟೆ ಹಾಕೊಂಡು ಹೊಡಿತಾ ಇದ್ದೀವಿ. ಔಟ್ಪುಟ್ ಕೂಡ ಚೆನ್ನಾಗಿದೆ. ನಿಮ್ಗೇನಾದರೂ ಈ ಥರ power weeder, single wheel power weeder ಬೇಕಿದ್ದಲ್ಲಿ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ನೀವು ಸಂಪರ್ಕಿಸ್ಬೋದು. ಓಕೆನಾ? ನಮ್ಮದು ಪೂರ್ಣ ವಿಳಾಸ ಬಂದು ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ವನಬಳ್ಳಾರಿ ಅಂತಂದು ಒಂದು ಹಳ್ಳಿ, ವಿಲೇಜ್ ಹತ್ರ ನಮ್ಮದು ಇಂಡಸ್ಟ್ರಿ ಇರೋದು. ಓಕೆ, ಈ ಥರ ಮಷಿನ್ ನಿಮ್ಗೇನಾದರೂ ಬೇಕಿದ್ರೆ ಕಾಲ್ ಮಾಡಿರಿ, ಡಿಸ್ಪ್ಲೇ ಮೇಲೆ ನಂಬರ್ ಇರುತ್ತೆ. ಓಕೆನಾ? ಎಲ್ಲ ಡಿಸ್ಕ್ರಿಪ್ಷನಲ್ಲಿ ನಮ್ದೆಲ್ಲ ಲಿಂಕ್ ಇರುತ್ತೆ. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ನೀವೇನಾದರೂ ನೋಡಬೇಕಿದ್ದಂದರೆ ಎಲ್ಲ ಬೆಳೆಗಳಲ್ಲಿ ನಾವು ಹೊಡೆದಿರ್ತಕ್ಕಂಥ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರ್ತೀವಿ. ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವೇನಾದರೂ ಹೊಸ ಪ್ರಾಡಕ್ಟ್ ಹಾಕಿದರೆ ನಿಮಗೆ ನೋಟಿಫೈ ಸಿಗುತ್ತೆ. ಮತ್ತು ನಮ್ಮದು ಇನ್ಸ್ಟಾ ಅಕೌಂಟ್ ಇದೆ, ಇನ್ಸ್ಟಾ ID ಇದೆ, ಅದರಲ್ಲೆಲ್ಲ ಶಾರ್ಟ್ ವಿಡಿಯೋಸ್ ಬರ್ತವೆ ನಿಮಗೆ. ನಾವೆಲ್ಲ ಇವಾಗ ಹೆಂಗೆಂಗೆಲ್ಲ ಡೆಲಿವರಿ ಕೊಡ್ತೀವಿ, ಹೆಂಗೆಂಗೆ ಶಿಪ್ಪಿಂಗ್ ಮಾಡ್ತೀವಿ, ಯಾವ್ಯಾವ ರೀತಿ ಟ್ರಾನ್ಸ್ಪೋರ್ಟಿಗೆ ಕಳಿಸ್ಕೊಡ್ತೀವಿ, ಅದೆಲ್ಲ ಕೆಲವೊಂದು ಶಾರ್ಟ್ ವಿಡಿಯೋಗಳನ್ನ ಮಾಡಿ ನಾವು ಇನ್ಸ್ಟಾದಲ್ಲಿ ನಿಮಗೆ ಅಪ್ಲೋಡ್ ಮಾಡಿಕೊಡ್ತೀವಿ. ಅದರಲ್ಲಿ ನೀವು ಕೂಡ ನಮ್ಮ ಅಕೌಂಟ್ನ ಫಾಲೋ ಮಾಡೋದ್ರಿಂದ ನೀವು ಎಲ್ಲ ನೋಟಿಫೈ ಅಂದರೆ ಎಲ್ಲ ವಿಡಿಯೋಗಳನ್ನ ನೋಡ್ಬೋದು. ನೋಡಿ, ಇವರು ಫಸ್ಟ್ ಟೈಮ್ ತೊಗೊಂಡಿದ್ದಾರೆ ನಮ್ಮ ಕಡೆ ಹೊಸ ಮಷಿನ್. ರೈತರು ಈಗಿನ ಸ್ಟಾರ್ಟಿಂಗ್ ಹೊಡಿತಾ ಇದ್ದಾರೆ, ಅವ್ರಿಗಿನ್ನೂ ಅಂತ ಪರಿ ಅಡ್ಜಸ್ಟ್ ಆಗಿಲ್ಲ, ಇನ್ನೂ ಅಡ್ಜಸ್ಟೇಬಲ್ ಆಗಿಲ್ಲ ಅದು ಮಷಿನ್. ಅದರಿಂದ ನೀವು ಔಟ್ಪುಟ್ ತೆಗಿಬೇಕಂತಂದ್ರೆ ಅದರಲ್ಲಿ ಒಂದು ವೀಕ್ ಅಂದ್ರೆ ಒಂದು ವಾರ ನೀವು ಅದನ್ನ ಒಡ್ಲೇಬೇಕು. ಆಗಿದ್ದಾಗ ಮಾತ್ರ ಅದನ್ನ ನಿಮಗೆ ಫಸ್ಟ್ ಹೋದಾಗ ಸ್ವಲ್ಪ ನಿಮಗೆ ಎಡವಟ್ಟು ಆಗ್ಬೋದು, ಆ ಥರ ಏನಿಲ್ಲ, ನಿಮಗೆಲ್ಲ ಅಡ್ಜಸ್ಟ್ ಆಗುತ್ತೆ. ಕೆಲವೊಂದು ದಿನ ನೀವು 4-5 ದಿನ ಹೊಡೆದ್ರೆ ನಿಮಗೆ ಈಸಿಯಾಗಿ ಧಾರಾಳವಾಗಿ ಅಡ್ಜಸ್ಟ್ ಆಗುತ್ತೆ, ಏನೂ ತೊಂದರೆ ಇಲ್ಲ. ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ರಿವ್ಯೂ ಕೂಡ ಇದೆ ರೈತರಿಂದ. ನೋಡಿ, ಇವಾಗ ಅವರು ಸ್ವಲ್ಪ ಸಿಕ್ಸಿದ್ರು, ಯಾಕಂದ್ರೆ ಅವ್ರಿಗೆ ಇನ್ನೂ ರೂಢಿ ಇಲ್ಲ ಯಾವ ರೀತಿ ಹೊಡಿಬೇಕಂತಂದೇಳಿ. ಹಂಗಾಗಿ ಸ್ವಲ್ಪ ಅವ್ರಿಗೆ ರಫ್ ಅಂಡ್ ಟಫ್ ಆಗುತ್ತೆ, ಹೊಡಿಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ದಿನ ಹೋದ್ರೆ ನೀವು ಈಸಿಯಾಗಿ ಹೊಡಿಬೋದು. ಮತ್ತೊಂದು ಇದು ಬಹಳ ಉಪಯೋಗವಾಗಿರೋದು ನಮ್ಮ ಮಷೀನಲ್ಲಿ ಏನಪ್ಪಾ ಅಂತಂದ್ರೆ, ನಿಮಗೆ ಕಡ್ದು ಬಡ್ದು ಸಿಸ್ಟಮ್ಗೆ ಟಾಪ್ಲಿಂಗ್ ಇರುತ್ತೆ. ಹಿಂದ್ಗಡೆ ಕಾಣ್ತಿರ್ಬೋದು ನಿಮಗೆ ಟಾಪ್ಲಿಂಗ್ ಸಿಸ್ಟಮ್ ಇರುತ್ತೆ ನಮ್ದು. ನಿಮ್ಗೇನಾದ್ರೂ ಕಡ್ದು ಬೇಕಂದ್ರೆ ಕಡ್ದು ಮಾಡ್ಕೋಬೋದು, ಬಳದು ಬೇಕಂತಂದ್ರೆ ಬಳದು ಕೂಡ ಮಾಡ್ಕೋಬೋದು. ಆ ಥರ ನಮ್ಮದು ಅಡ್ಜಸ್ಟೇಬಲ್ ಕುಂಟೆ ನಿಮಗೆ ನಮ್ಮ ಮಷಿನ್ಗೆ ಸೂಟೇಬಲ್ ಆಗುತ್ತೆ. ಓಕೆನಾ? ನೀವು ಈಸಿಯಾಗಿ ಹ್ಯಾಂಡ್ಲಿಂಗ್ ಮಾಡ್ಬೋದು, ಈಸಿಯಾಗಿ ಕ್ಯಾರಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ನೀವು ಆರಾಮಾಗಿ ಹೊಡಿಬೋದು. ಈಗ ಅವರು ಫಸ್ಟ್ ಟೈಮ್ ಹೊಡಿತಿರೋದ್ರಿಂದ ಅವ್ರಿಗೆ ಸ್ವಲ್ಪ ಡಿಫಿಕಲ್ಟ್ ಮತ್ತು ಟಫ್ ಅನ್ಸ್ಬೋದು. ಇವಾಗ ನಾವು ಹೊಡಿತಾ ಇದ್ದೀವಿ, ಆರಾಮಾಗಿ ಹೊಡಿತಾ ಇದ್ದೀವಿ. ನೋಡಿ, ಕಾಣ್ತಿರ್ಬೋದು ನಿಮಗೆ ಭೂಮಿ ಸ್ವಲ್ಪ ಇವಾಗ ನೋಡಿ ಕಸ ಇದೆ, ಈ ಥರ ಕಸ ಇದ್ರೂ ಕೂಡ ಕಟ್ ಆಗುತ್ತೆ. ಮತ್ತೊಂದು ಏನಪ್ಪಾ ಅಂತಂದ್ರೆ, ನಮ್ಮ ಕುಂಟಿಲಿ ನಿಮಗೆ ಹಿಂದೆ ದಿಂಡು ಬರುತ್ತೆ. ದಿಂಡು ಏನ್ ಕೆಲಸ ಮಾಡುತ್ತಪ್ಪ ಅಂತಂದ್ರೆ, ಕುಂಟಿಗೆ ದಿಂಡಿರೋದ್ರಿಂದ ಕೆಲವೊಬ್ರು ಮಷಿನ್ಗಳಿಗೆಲ್ಲ ಬರೀ ಬ್ಲೇಡ್ ಅಷ್ಟೇ ಕೊಟ್ಬಿಡ್ತಾರೆ, ಇಲ್ಲ ಕುಡ ಅಷ್ಟೇ ಕೊಟ್ಬಿಡ್ತಾರೆ. ಆ ಕುಡ ಬ್ಲೇಡ್ ಏನ್ ಮಾಡುತ್ತೆ, ಕಸನ ಕಟ್ ಮಾಡಿ ಅಲ್ಲೇ ಬಿಟ್ಬಿಡುತ್ತೆ. ಆ ಕಸ ಅಲ್ಲೇ ಬಿಟ್ಟಾಗ ಸ್ವಲ್ಪ ಹನಿ ಅಥವಾ ನೀರ್ ಬಿಟ್ಟಾಗ, ಮಳೆ ಬಂದಾಗ ಅದು ಒಳ್ಳೆ ಬೆಳವಣಿಗೆ ಆಗ್ಬಿಡುತ್ತೆ ಕಸ, ಅದು ನಾಶ ಆಗಲ್ಲ, ಅದು ಸಾಯಲ್ಲ. ಬಟ್ ನಮ್ದು ಆ ತರ ಇರಲ್ಲ. ಹಿಂದೆ ನಿಮ್ಗೆ ಕುಂಟಿಗೆ ದಿಂಡಿರುತ್ತೆ, ಆ ದಿಂಡು ಮುಂದ ಅಲಗ ಕಟ್ ಆದ್ಮೇಲೆ ಆ ಕಸನ ದಿಂಡು ತಿಕ್ಕುತ್ತ, ಅಂದ್ರೆ ಅದು ಬಡ್ಡೆ ಮೇಲಾಗಿ ಬೀಳುತ್ತೆ. ಸ್ವಲ್ಪ ಒಗರು ಬಿಸಿಲು ಬಿತ್ತಂದ್ರೆ ಆ ಬಡ್ಡೆ ಒಣಗಿ ಕಸ ಪೂರ್ತಿ ಸತ್ತೋಗುತ್ತೆ. ಆ ಇಂಟೆನ್ಷನ್ ಇಂದ ನಾವು ಈ ದಿಂಡಿನ ಕುಂಟೆಯನ್ನ ಎಲ್ಲರಿಗೆ ರೈತರಿಗೆ ಪ್ರೊವೈಡ್ ಮಾಡ್ತಾ ಇದೀವಿ. ಚೆನ್ನಾಗಿದೆ ಸಿಂಗಲ್ ವೀಲು. ನಿಮಗೂ ಕೂಡ ಈ ತರ ಮಷಿನ್ ಬೇಕಿದ್ರ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ಸಂಪರ್ಕಿಸಿ. ನಿಮ್ಗೆಲ್ಲ ಇಲ್ಲಿ ಟ್ರೈಲ್ ಇರುತ್ತೆ, ಬಂದು ನೀವೆಲ್ಲೆಲ್ಲ ಟ್ರೈಲ್ ನೋಡ್ಕೊಂಡು ನಿಮ್ಗೆ ಲೈಕ್ ಆದ್ರೆ ತಗೊಂಡು ಹೋಗ್ಬೋದು. ನಮ್ಮ ಸೈಟ್ಗೆ ಬಂದು ನೀವು ನೋಡ್ಕೊಂಡು ಟ್ರಯಲ್ ಇರ್ತವೆ, ಎಲ್ಲ ಮಷೀನು ಟ್ರಯಲ್ ಇರುತ್ತೆ. ಸಿಂಗಲ್ ವೀಲು ಟ್ರಯಲ್ ಇರುತ್ತೆ, ಡಬಲ್ ವೀಲು ಟ್ರಯಲ್ ಇರುತ್ತೆ. ಎಲ್ಲ ಅಟ್ಯಾಚ್ಮೆಂಟ್ ಕೂಡ ಇಲ್ಲಿ ಇಟ್ಟಿರ್ತೀವಿ. ನಿಮ್ಗೆ ಯಾವ್ದು ಅಟ್ಯಾಚ್ಮೆಂಟ್ ಆಗುತ್ತೆ, ನಿಮ್ಗೆ ಯಾವುದು ನಿಮ್ಮ ಬೆಳೆಗೆ ಅಟ್ಯಾಚ್ಮೆಂಟ್ ಸೂಟೇಬಲ್ ಆಗುತ್ತೆ, ಅವನ್ನೆಲ್ಲ ಅಟ್ಯಾಚ್ಮೆಂಟ್ ನೀವು ನೋಡ್ಕೊಂಡು ಕೂಡ ಬುಕ್ ಮಾಡ್ಕೊಂಡು ಹೋಗ್ಬೋದು. ಮತ್ತೊಂದು, ನೀವು ಆನ್ಲೈನ್ನಲ್ಲೇ ಕೂಡ ಬುಕ್ಕಿಂಗ್ ಮಾಡ್ಕೋಬೋದು, ಓಕೆನಾ? ನಿಮಗೆ VRL transport available ಇರುತ್ತೆ. ನಾವು ನೀವೇನಾದರೂ ಬುಕ್ಕಿಂಗ್ ಮಾಡ್ಕೊಂಡ್ರೆ ಟ್ರಾನ್ಸ್ಪೋರ್ಟಲ್ಲಿ ಹಾಕಿ ಕೊಡ್ತೀವಿ, ಓಕೆನಾ? ಈ ಥರ ಒಂದೇ ಗಾಲಿಯ ಕಳೆನಾಶಕ ಯಂತ್ರ ನಿಮ್ಗೇನಾದರೂ ಬೇಕಾಗಿದ್ದಲ್ಲಿ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ಸಂಪರ್ಕಿಸಿ. ನಮ್ಮದು ಮೊಬೈಲ್ ನಂಬರ್ ಬಂದು 9591905491. ಓಕೆ, ಒಂದೇ ಗಾಲಿಯ ಕಳೆನಾಶಕ ಯಂತ್ರದ ಕೆಲವೊಂದು ದೃಶ್ಯಗಳನ್ನು ನಾನು ನಿಮಗೆ ತೋರಿಸಿದ್ದೀನಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ, ಧನ್ಯವಾದಗಳು. ಓಕೆ.